ಕಾವಲ್ ಹೊಸೂರು ಡೈರಿ ಅಧ್ಯಕ್ಷರಾಗಿ ಬಸವರಾಜು ಮತ್ತು ಉಪಾಧ್ಯಕ್ಷರಾಗಿ ಮಾದನಾಯಕ ಆಯ್ಕೆ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕಾವಲ್ ಹೊಸೂರ್ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಸವರಾಜು ಮತ್ತು ಉಪಾಧ್ಯಕ್ಷರಾಗಿ ಮಾದನಾಯಕ ಅವಿರೋಧ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಹಜಾರ್ ಮದೇವ್ ಮತ್ತು ಉಪಾಧ್ಯಕ್ಷರಾಗಿದ್ದ ರಾಜನಾಯಕ ಅವರು ನೀಡಿದ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಸವರಾಜು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಾದನಾಯಕ ನಾಮಪತ್ರ ಸಲ್ಲಿಸಿದರು. ಪ್ರತಿಸ್ಪರ್ಧಿಯಾಗಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾದ ಗೋವಿಂದರಾಜು, ಎಚ್ಜೆ ಮಾದೇವ್, ಮಹೇಶ್, ರೇವಣ್ಣ, ರಾಮೇಗೌಡ, ಮಂಗಳಾ ಸುರೇಶನಾಯಕ್, ಗೀತಾ ಸತೀಶ್, ಮದೇವ್, ಜಯರಾಮೇಗೌಡ, ಚಿದಂಬರ, ಚಲುವರಾಜು, ಚಂದ್ರೇಗೌಡ, ನಂದಿನಿ ಡೈರಿ ಕಾಂತರಾಜ್, ದೇವರಾಜ್, ರಮೇಶ್, ಮದೇವ್, ಕೃಷ್ಣೇಗೌಡ, ಪ್ರಕಾಶ್, ಕೋಟಿಕುಮಾರ್, ರವಿ, ಪೊಲೀಸ್ ಚಂದ್ರಪ್ಪ ಮತ್ತು ಗ್ರಾಮಸ್ಥರು ಹಾಗೂ ಡೈರಿ ನಿರ್ದೇಶಕರು ಇದ್ದರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ Mahadevcc ಬೇರ್ಯಾ.
ನಮ್ಮದೊಂದು ಕುಗ್ರಾಮ ಆಗಿರೋದ್ರಿಂದ ನಮ್ಮದು ಯಾವುದೇ ರೀತಿಯಲ್ಲೂ ನಮಗೇನು ಸವಲತ್ತು ಕೊಟ್ಟಿಲ್ಲ ಸರ್ಕಾರದಿಂದ. ಒಂದು ಡೈರಿ ಬಿಲ್ಡಿಂಗ್ ಆಗಬೇಕು, ನಮಗೆ ಸಹಕಾರ ಕೊಟ್ಟು ಸರ್ಕಾರದವರು ಇದನ್ನು ನಮಗೊಂದು ಡೈರಿ ಬಿಲ್ಡಿಂಗನ್ನು ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಮನವಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಈಗ ಇರೋದು.